ಜನ ತಾಳ್ಮೆಗೆ ಹೇಳಿದ್ರೆ ಕೇಳೋದೇ ಇಲ್ಲ, ಕೋಪ ಮಾಡ್ಕೊಂಡಾಗನೇ ಎಲ್ಲರೂ ಮಾತು ಕೇಳೋದು. ನೋಡಿ, ಎಂತೆಂಥ ಕಚಡ ಪಾರ್ಟಿಗಳು ಇರ್ತಾರೆ ಅಂದ್ರೆ ಇಂತಿಂಥವ್ರು ಇರ್ತಾರೆ. GM traders ಅನ್ನೋ ಬೆಳಗಾಮನು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಎಲ್ಲಿದ್ದೀವಿ ಅನ್ನೋದು ಫಸ್ಟು ಇನ್ಫಾರ್ಮೇಷನ್ ಹೇಳಬೇಕು. ನಿನ್ನೆ ವ್ಲಾಗ್ ಮಾಡೋರಿಗೆ ಗೊತ್ತಿರುತ್ತೆ. ಇವತ್ತು ನಮ್ಮ ಬೆಳಗಾವಿಲಿದ್ದೀವಿ, ನೋಡ್ಬೋದು. ಇದು ಬೆಳಗಾವಿ ಸಿಟಿ, ಉದ್ಯಮ್ ಬಾಗಲ್ಲಿದ್ದೀವಿ. ಉದ್ಯಮ್ ಬಾಗ್ ಬಂದು ಒಂದು ಇಲ್ಲೆಲ್ಲ ಕ್ಯಾಸ್ಟಿಂಗ್ ರೆಡಿ ಆಗುತ್ತೆ, ಅಂದರೆ ಕಬ್ಬಿಣದ ಐಟಮ್ಗಳು, ಸ್ಪೇರ್ ಪಾರ್ಟ್ಸ್ಗಳು ಅವು ಇವೆಲ್ಲ ರೆಡಿ ಆಗುತ್ತೆ. ನಾವು ಬೆಂಗಳೂರಿಂದ ವೇಸ್ಟ್ ಸ್ಕ್ರಾಪ್ ಕಬ್ಬಣನ ಇಲ್ಲಿಗೆ ತುಂಬ್ಕೊಂಡ್ ಬಂದಿದ್ದೀವಿ. ಈ ಕಬ್ಬಣನ ಕರಗಿಸಿ ಇಲ್ಲಿ ಬೇರೆ ಆಕಾರ ಕೊಟ್ಟು ಕ್ಯಾಸ್ಟಿಂಗ್ ರೆಡಿ ಮಾಡ್ತಾರೆ. ಇಲ್ಲಿ ಆ ಪ್ರೋಸೆಸ್ ನಡೆಯುತ್ತೆ. ಇಲ್ಲಿ ಆ ಪ್ರೋಸೆಸ್ ನಡೆಯುತ್ತೆ. ಉದ್ಯಮ ಭಾಗಿರೋ ಆಲ್ಮೋಸ್ಟ್ ಇಂಡಸ್ಟ್ರಿಗಳು ಕ್ಯಾಸ್ಟಿಂಗ್ ರೆಡಿ ಮಾಡೋದನ್ನೇ. ಸದ್ಯಕ್ಕೆ ನಮ್ಮ ಗಾಡಿ ಇನ್ನು ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿಲ್ಲ. ನಿನ್ನೆ ಮಧ್ಯಾಹ್ನ ಬಂದಿದ್ದು, ಇವತ್ತು ಮಧ್ಯಾಹ್ನದ ಮೇಲೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ವೆಯ್ಟಿಂಗು. ಇಲ್ಲೊಂದು ಕಾಟ ಇದೆ, ಶ್ರೀ ಬಾಲಾಜಿ ವೇ ಬ್ರಿಡ್ಜ್ ಅಂತ ಕಾಟ. ಇಲ್ಲಿದ್ದೀವಿ. ಹಿಂಗೋದ್ರೆ ಖಾನಾಪುರು, ಹಿಂಗೋದ್ರೆ ಬೆಳಗಾವಿ ಸಿಟಿ. ಕರೆಕ್ಟಾಗಿ ಕಾಟ ಮುಂದೆ ಹಾಕಿದ್ದೀವಿ. ಮುಂದೆ ಒಂದು ಗಾಡಿ ಐತೆ, ಇದು ನಮ್ಮ ಸಬ್ಸ್ಕ್ರೈಬರ್ದು. ರಾತ್ರಿ ನನಗೆ ಸಿಕ್ಕಿದ್ರು, ಎಲ್ಲ ಮಾತುಕತೆ ಆಡ್ಕೊಂಡು ಜೊತೆಗೆ ಊಟ ಮಾಡ್ಕೊಂಡು ಬಂದ್ವಿ. ಈಗ ಸದ್ಯಕ್ಕೆ ವೆಯ್ಟ್ ಮಾಡೋಣ, ಅವ್ರು ಬರೋವರೆಗೂ ಕಾಯೋಣ. ನಾವು ಇನ್ನು ಇವಾಗ ಎದ್ದು ಫ್ರೆಶ್ ಆಗಿದ್ದೀವಿ. ಹೋಗಿ ಇಲ್ಲೊಂದು ಹೋಟ್ಲ್ ಐತೆ ನೋಡ್ರಿ, ಉಡುಪಿ ಗ್ರ್ಯಾಂಡ್, ಅಲ್ಲೋಗಿ ಟಿಫನ್ ಮಾಡಿಕೊಂಡು ಬರಬೇಕು. ಹೋಗಿ ಬರೋಣ ಬನ್ನಿ. ಬೆಳಗ್ಗೆಯಿಂದ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಟೈಮ್ ಬಂದು 1:30. ಇನ್ನು ಗಾಡಿ ಖಾಲಿ ಮಾಡೋ ಸಿಚುವೇಶನ್ ಇಲ್ಲ. ಪಾರ್ಟಿ ಬರ್ತಾನೆ ಇಲ್ಲ ಗಾಡಿ ಹತ್ರ. ನಮ್ಗೆ ನಿನ್ನೆನೇ ಪಿಕ್ಚರ್ ಗೊತ್ತಾಗೋಯ್ತಿದ್ದು, ಏನೋ ಒಂದು ಲಪಡ ಆಗುತ್ತೆ ಅಂತ. ಹಂಗೆ ಆಗೋಯ್ತು. ನಿನ್ನೆ ವ್ಲಾಗಲ್ಲಿ ಕೂಡ ಹೇಳಿದ್ವಿ, ಖಾಲಿ ಮಾಡ್ತಾರೋ ಇಲ್ಲೋ ಗೊತ್ತೇ ಇಲ್ಲ ಇನ್ನು ಐಟಮು ಅಂತ. ಇವಾಗ ಫೋನ್ ಎತ್ತಿದ್ರು, ಪಿಕ್ ಮಾಡಿದರು. ಇಲ್ಲಿಂದ ಒಂದು 1.5 ಕಿಲೋಮೀಟರ್ ಫ್ಯಾಕ್ಟ್ರಿ ನಡ್ಕೊಂಡು ಹೋಗ್ಬೇಕು. ಈ ರೂಟಲ್ಲಿ ಸೀದಾ ಹೋಗಿ ಲೆಫ್ಟ್ ಹೋಗಿ ಮತ್ತು ರೈಟ್ ಎತ್ಕೊಂಡು ಹೋಗ್ಬೇಕು. ಏನಪ್ಪ ಸಮಸ್ಯೆ ಅಂದರೆ, ಅಲ್ಲಿ ಜಾಗ ಇಲ್ಲ, ಖಾಲಿ ಮಾಡ್ತೀನಿ ಖಾಲಿ ಮಾಡ್ತೀನಿ, ಎಷ್ಟೊತ್ತನ ಆಗಲಿ ಮಾಡ್ಕೊಡ್ತೀನಿ, ಇರು ಬರ್ತೀನಿ ಬರ್ತೀನಿ ಅಂತವ್ರೆ. 1:30 ಊಟದ ಟೈಮು, ಹೊಟ್ಟೆ ಹಸಿತೈತೆ, ಬನ್ನಿ ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣ.
ಇವತ್ತಿನ ನಮ್ದು ಊಟ ಬಂದು ಪನ್ನೀರ್ ರೋಲ್ ನೋಡಿ, ಪನ್ನೀರ್ ರೋಲು ಮತ್ತು ಮೇನ್ ಕೋರ್ಸಲ್ಲಿ ದಾಲು ಮತ್ತು ರೋಟಿ ಆರ್ಡ್ರ್ ಮಾಡಿದ್ವಿ.
1-2 ಗಂಟೆ ಕರ್ಕೊಂಡು ಹೋದ್ರೂ ಖಾಲಿ ಮಾಡಿ ಒಂದು 6-7 ಗಂಟೆ ಅಷ್ಟೊತ್ತಿಗೆ ಖಾಲಿ ಮಾಡಿದ್ರೆ ಸಾಕು. ನೈಟ್ 10 ಗಂಟೆ ಆಗಲಿ ಖಾಲಿ ಮಾಡಿದ್ರೆ ಸಾಕು ಗಾಡಿ.
2 ರೋಟಿ, ಒಂದೊಂದು ಹಾಫ್ ಹಾಫ್ ದಾಲು. ಒಳ್ಳೆ ಊಟ ಆಯಿತು.
ಬೆಳಗ್ಗೆಯಿಂದ ಕುತ್ಕೊಂಡು ಕುತ್ಕೊಂಡು ಸಾಕಾಗೋಯ್ತು. ಪಾರ್ಟಿ ಅಂತೂ ರೆಸ್ಪಾನ್ಸೇ ತಗೊಂತ ಇಲ್ಲ. ಮಾಲ್ ತರಿಸ್ಕೊಂತಾರೆ, ಹಿಂಗೆ ನಾಟಕಗಳು ಆಡ್ತಾರೆ. ಕೆಲವು ಪಾರ್ಟಿಗಳು ಇರ್ತಾರೆ ಹುಟ್ಟು ದರಿದ್ರ ನನ್ನ ಮಕ್ಕಳು, ಬೇಕು ಬೇಕು ಅಂತಂದು ಎರಡೆರಡು ದಿನ ಆಲ್ಟ್ ಮಾಡ್ತಾರೆ. ನೋಡಿ, ಬೆಳಿಗ್ಗೆ ನಿನ್ನೆ ಮಧ್ಯಾಹ್ನ ಬಂದಿದ್ದ ಗಾಡಿ ನಮ್ಮದು, ಇವತ್ತು ಮಧ್ಯಾಹ್ನ 3 ಗಂಟೆ ಆದರೂ ಇನ್ನೂ ಖಾಲಿ ಮಾಡೋಂಗಿಲ್ಲ. ಫೋನ್ ಮಾಡಿದ್ರೆ ಇಲ್ಲೇ ಕಾಟ ಮಾಡಿಸ್ಕೊಂಡು ಹೋಗ್ಬೇಕು ಗಾಡಿ, ಇಲ್ಲೇನು ವೇಬಿಡ್ ಜೊತೆ ಇಲ್ಲಿ ಕಾಟ ಮಾಡಿಸ್ಕೊಂಡು ಹೋಗ್ಬೇಕು, ಅದಕ್ಕೆ ಇಲ್ಲೇ ಹಾಕೊಳ್ರಿ ಅಂದಿದ್ರು. ಇಲ್ಲೆಲ್ಲ ಪಾರ್ಕ್ ಮಾಡ್ಕೊಂಡಿದ್ವಿ ಗಾಡಿನ ರೋಡ್ ಸೈಡಾಗೆ.
ಫೋನ್ ಮಾಡಿದ್ರೆ ಫೋನೇ ಎತ್ತಾ ಇಲ್ಲ. ಫೋನ್ ಎತ್ತಿ ಇಲ್ಲಪ್ಪ ಕಾಯಬೇಕು, ಜಾಗ ಇಲ್ಲ, ನಾನೇನು ಮಾಡೋಣ, ಜಾಗ ಇಲ್ದ್ವಿ ಮಾಲ್ ಏನಕ್ಕಪ್ಪ ತರಿಸ್ಕೊಂತೀಯ ನೀನು ಅಂತ ನಾನು ಸ್ವಲ್ಪ ರೈಸ್ ಆದೆ. ಹಂಗಾಗಿ ವೆಯ್ಟ್ ಮಾಡು ವೆಯ್ಟ್ ಮಾಡು ಫೋನ್ ಮಾಡ್ತೀನಿ ಅಂದ. ಬೆಂಗಳೂರು ಪಾರ್ಟಿ ಲೋಡ್ ಮಾಡಿದವ್ರಿಗೆ ಫೋನ್ ಮಾಡಿದ್ರೆ ಇಲ್ಲ ಸೀದಾ ನಿಂಗೆ ಗೋಡನ್ ಹತ್ರ ಹೋಗಿ ನಿಲ್ಸ್ಕ, ಹಂಗಾದ್ರೆ ಅವ್ರು ಖಾಲಿ ಮಾಡೋದು, ಅವ್ನು ಯಾವಾಗಲೂ ಇದೇ ಮಾಡೋದು, ಅವ್ನು ಭಾರಿ ನಾಟಕ ಆಡ್ತಾನೆ ಅಂತ ಅವ್ರು ಹೇಳ್ತವ್ರೆ. ಹಂಗಾಗಿ ಗೋಡನ್ ಹತ್ರ ಹೋಗೋಣ. ಸೈಕಲ್ ತಿರುಗಿಸ್ದಂಗೆ ಲಾರಿ ತಗೊಂಡು ತಿರುಗಿಸ್ಬೇಕು ನಾವು. ಈ ನನ್ನ ಮಕ್ಳು ಆಡ ಅವತಾರಗಳು ನೋಡಿ. ಗಾಡಿನ ತಂದು ಕಂಪ್ನಿ ಮುಂದೆ ಹಾಕಿದ್ದೀವಿ ನೋಡಿ. ಇದೇ ಕಂಪ್ನಿ GM traders. ಅವ್ರು ಹೇಳ್ತಾರೆ ಜಾಗ ಇಲ್ಲ ಅಂತ. ಒಳಗೋಗಿ ನೋಡೋಣ ಎಷ್ಟು ಜಾಗ ಐತೆ ಏನು ಕತೆ ಅಂತ ಗೊತ್ತಾಗುತ್ತೆ. ಅದು ಏನು ಕತೆ ಅನ್ನೋದು ಕೇಳೋಣ. ಅವ್ರು ಬೇಕು ಅಂತ ಏನು ಗಾಡಿನ ನಿಲ್ಸ್ಕೊಂಡು ಆಟ ಆಡಿಸ್ತವ್ರೋ ಅಥವಾ ನಿಜವಾಗ್ಲೂ ಜಾಗ ಇಲ್ಲ, ಒಳಗೋಗಿ ನೋಡೋಣ ಬನ್ನಿ, ಗೊತ್ತಾಗುತ್ತೆ. ಕಂಪ್ನಿ ಹತ್ರ ಬಂದು ಗಲಾಟೆ ಮಾಡಿದಕ್ಕೆ ಇವಾಗ ಖಾಲಿ ಮಾಡ್ತಾರಂತೆ. ನಡಿಯಪ್ಪ ಖಾಲಿ ಮಾಡ್ತಾರಂತ ಹೋಗೋಣ. ಜನ ತಾಳ್ಮೆಗೆ ಹೇಳಿದ್ರೆ ಕೇಳೋದೇ ಇಲ್ಲ, ಕೋಪ ಮಾಡ್ಕೊಂಡಾಗೇನೆ ಎಲ್ಲರೂ ಮಾತು ಕೇಳೋದು. ಇಷ್ಟೊತ್ತೋಗಿ ಗಲಾಟೆ ಮಾಡಿ ಏನೇನೋ ಮಾಡಿ ಈಗ ಖಾಲಿ ಮಾಡೋಕ್ಕೆ ಹೇಳಿದ್ದಾರೆ. ಕಾಟ ಮಾಡಿಸ್ಕೊಂಬರ್ಬೇಕು, ಮತ್ತೆಲ್ಲೇ ಬಾಲಾಜಿ ಕಾಟಕ್ಕೆ ಹೋಗ್ಬೇಕು. ಇದೇ ನಮ್ಮ ಸಮಸ್ಯೆ. ಕೊನೆಗೆ ಫೈನಲಾಗಿ ಪಾರ್ಟಿ ಗಾಡಿನ ಕಾಟಾಗೆ ತಗೊಂಡೋಗಿ ಬನ್ನಿ ಅಂತ ಹೇಳ್ದೆ. ಹಂಗಾಗಿ ಇವಾಗ ಕಾಟಾಗೆ ತಗೊಂಡು ಹೋಗ್ತಾ ಇದೀವಿ. ಮುಂದೆ ನಿಂತಿರೋರು ನಮ್ಮ ಸಬ್ಸ್ಕ್ರೈಬರ ಗಾಡಿ. ಅಲ್ಲಿ ಹಿಂದೆ ಸಿಕ್ಕರು ಯೂ ಟರ್ನ್ ಮಾಡ್ಕೊಂಬಂದು ಮಾತಾಡಿಸ್ತಾ ಇದ್ರು ಇಲ್ಲಿ. ಇವಾಗ ನಮ್ಮ ಗಾಡಿ ಎತ್ಕೊಂಡು ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಬಂದು ಕಾಟ ಮಾಡಿಸ್ಕೊಂಡು ಬಂದು ಮತ್ತೆ ಇಲ್ಲೇ ಹಾಕ್ಕೊಬೇಕು. ಇದೇ ಗೋಡನಲ್ಲೇ ಖಾಲಿ ಆಗೋದು. ಬಟ್ ಯಾವಾಗ ಖಾಲಿ ಮಾಡ್ತಾರೆ ಇನ್ನೂ ಹೇಳೋಕ್ಕಾಗಲ್ಲ ಅಂತಂದು ಹೇಳ್ತವ್ರೆ. ಇವಾಗ ಗಾಡಿ ತಗೊಂಡೋಗಿ ಯೂ ಟರ್ನ್ ಮುಂದೆ ಜಾಗ ಐತೆ, ಇಲ್ಲಿ ಯೂ ಟರ್ನ್ ಮಾಡಿಕೊಂಡು ಬರೋಣ ಬನ್ನಿ. ಇಲ್ಲೇ ಮುಂದೆ ಇದೆ ಒಂದು ಸ್ವಲ್ಪ ದೂರದಲ್ಲಿ ಅಷ್ಟೇ ಯೂ ಟರ್ನು. ನೋಡ್ರಿ ಫೈನಲಾಗಿ ಅವಾಗಲೇ ಗಾಡಿಯಲ್ಲಿ ನಿಲ್ಸಿದ್ವಲ್ಲ, ಇಲ್ಲಿಗೆ ಬಂದಿದ್ದಾಯ್ತು. ಮತ್ತೆ ಕಾಟಾಗೆ ಕಾಟ ಮಾಡಿಸ್ಕೊಂಡು ಹೋಗೋಣ. ಮತ್ತಿದ್ರಲ್ಲಿ ಸ್ಕ್ರಾಪಲ್ಲಿ ವೆಯ್ಟ್ ಏನಾನ ಡಿಫ್ರೆನ್ಸ್ ಬಂತು ಅಂದರೆ ನಾವೇ ಕಟ್ಕೊಡ್ಬೇಕು. ಹೋಗಿ ಕಾಟ ಮಾಡಿಸ್ಕೊಂಡು ಕೂಡ ಬಂದಿದ್ದಾಯಿತು. ಅಣ್ಣವ್ರು ಇನ್ನೂ ಖಾಲಿ ಮಾಡಂಗೆ ಕಾಣ್ತಿಲ್ಲ. ಎಲ್ಲಿ ನಿಂತವ್ರು ನೋಡಿ, ಇಲ್ಲ ಇವರೇ ಖಾಲಿ ಮಾಡಿಸ್ಬೇಕಾಗಿರೋದು. ಪಾರ್ಟಿ ಮ್ಯಾನೇಜರ್ ಅಂತೀವಿ ನಾವು. ನಾಟಕ ಆಡ್ತಿದ್ದಂಗೆ ಖಾಲಿ ಮಾಡಿಸ್ತೀವಿ. ಹಾಂ, ಲೇಬರ್ ಬರಬೇಕು ಲೇಬರ್ ಬರಬೇಕು ಅಂತ ಕತೆ ಹೇಳ್ತಾರೆ. ಇವಾಗ ಇಷ್ಟೊತ್ತು ಜಾಗ ಇರಲಿಲ್ಲ, ಇವಾಗ ಲೇಬರ್ ಬರಬೇಕು. ಇನ್ನೇ ಏನೇನು ಕತೆಗಳು, ಇನ್ನು ಸ್ವಲ್ಪ ಹೊತ್ತಿದ್ರೆ ಲೇಬರ್ ಮನ್ಗೋದ್ರು ಅಂತ ಕತೆ ಹೇಳಿದ್ರೆ ಕಷ್ಟ ಗುರು. ಆಲ್ರೆಡಿ 4 ಗಂಟೆ, 5 ಗಂಟೆಗೆ ಲೇಬರ್ ಬರ್ತಾರೆ ಅಂತಂದು ಹೇಳ್ತಾರೆ. ಏನು ಮಾಡ್ತಾರೋ ನೋಡಬೇಕು. ನನಗಂತೂ ಖಾಲಿ ಮಾಡ್ತಾರೆ ಅನ್ನೋ ನಂಬಿಕೆನೇ ಹೊಲ್ಟೋಗ್ಬಿಟ್ಟೈತೆ. ಭಾರಿ ಆಟಾಡಿಸ್ತವ್ರೆ. ಖಾಲಿ ಒಂದು ಮಾಡ್ದಂಗಿಲ್ಲ. ಅವ್ರು ಏನು ಹೇಳೋರೆ, ಇವತ್ತು ಎಷ್ಟೊತ್ತಿದ್ರು ಖಾಲಿ ಮಾಡಿಕೊಟ್ರೆ ಆಯ್ತಲ್ಲ ಅಂತ ಹೇಳೋರು ಅಷ್ಟೇ. ನಾನು ಇವತ್ತು ಎಷ್ಟೊತ್ತಿದ್ರು ಗಾಡಿ ಖಾಲಿ ಆಗ್ಬೇಕಂತ ಹೇಳಿದ್ದೀನಿ. ಖಾಲಿ ಮಾಡಿಲ್ಲ ಅಂದ್ರೆ ಅವಾಗ ಮಾತಾಡ್ತೀನಿ, ಅಲ್ಲಿವರೆಗೂ ಏನು ಮಾತಾಡಲ್ಲ.
ಟ್ಯಾಕ್ಟ್ರಿಗೆಲ್ಲ ಅರ್ಧ ಕ್ರಾಸಿಂಗ್ ಮಾಡಿ ಇನ್ನರ್ಧ ಗೇಟಿಂದ ಒಳಗೆ ಹಾಕ್ಕೊಂಡಿದ್ದಾರೆ. ಇನ್ನೊಂದು ಅರ್ಧ ಗಂಟೆ ಗಂಟೆ ಒಳಗೆ ಗಾಡಿ ಖಾಲಿ ಆಗುತ್ತೆ. ಅದೊಂದು ಖುಷಿಯಾದ ವಿಚಾರ ನಮಗೆ. ಖಾಲಿ ಮಾಡ್ಕೊಂಡು ಎಲ್ಲಿಗೆ ಏನು ಅಂತ ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡಿದ್ದಾಯ್ತು. ಖಾಲಿ ಮಾಡಿಕೊಂಡು ಈಗ ಕಾಟಾಗೆ ಹೋಗ್ತಾ ಇದ್ದೀವಿ. ಹೆಚ್ಚು ಕಡಿಮೆ 8 ಗಂಟೆ ಟೈಮ್ ಅವಾಗಲೇ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಲೇಟ್ ಮಾಡಿಬಿಟ್ರು. ನಿನ್ನೆ ಮಧ್ಯಾಹ್ನ ಬಂದಿದ್ದ ಗಾಡಿ ಇವತ್ತು ರಾತ್ರಿ ಖಾಲಿ ಮಾಡಿದ್ರು ಅಂದರೆ ನೀವೇ ಲೆಕ್ಕ ಹಾಕಿ ಎಷ್ಟು ಲೇಟ್ ಆಗೈತೆ ಅಂತ. ಏನೂ ಮಾಡೋಂಗಿಲ್ಲ, ಸ್ಕ್ರಾಪ್ ಅದಕ್ಕೆ ನಾವು ತುಂಬಲ್ಲ. ಏನು ಮಾಡ್ತೀರಾ? ಲಾಸ್ಟ್ ಟೈಮ್ ಒಂದ್ಸಾರಿ ಲೋಡ್ ಮಾಡಿದಾಗ ಹೇಳಿದ್ದೆ ಇನ್ಮೇಲೆ ಸ್ಕ್ರಾಪೇ ತುಂಬಲ್ಲ ನಾನು ಅಂತ. ಬಟ್ ಅನಿವಾರ್ಯ ಈ ಟ್ರಿಪ್ ತುಂಬ್ಕೊಂಬರ್ಬೇಕಾಯ್ತು. ಅವತ್ತೇ ಖಾಲಿಯಾಗಿ ಅವತ್ತೇ ಲೋಡ್ ಆಗಿದ್ರಿಂದ, ಮತ್ತು ಈ ಬಾಡಿ ಗಾಡಿ ಆಗಿರೋದ್ರಿಂದ ಇದಕ್ಕೆ ಏನು ಡ್ಯಾಮೇಜ್ ಆಗಲ್ಲ ತುಂಬೋದು. ಹಂಗಾಗಿ ಬನ್ನಿ ನೋಡೋಣ. ಇವಾಗ ಇಲ್ಲಿಂದ ಹೋಗಿ ಇಲ್ಲೇ ಲೆಫ್ಟಲ್ಲಿ ಕಾಟ ಮಾಡಿಸ್ಕೊಂಡು ಆಮೇಲೆ ಎಲ್ಲಿಗೆ ಹೋಗೋದು ಏನು ಅಂತ ಆಮೇಲೆ ಡಿಸೈಡ್ ಮಾಡೋಣ. ಗಾಡಿ ಸದ್ಯಕ್ಕೆ ಇಲ್ಲಿ ನಿಂತೈತೆ. ಪಾರ್ಟಿ ಇನ್ನೂ ಬಾಡಿಗೆ ಕೊಟ್ಟಿಲ್ಲ, ಸತಾಯಿಸ್ತಾವನೆ, ಬೇಕು ಅಂತಂದು ಸತಾಯಿಸ್ತಾವನೆ, ಏನೋ ದೇವರಣ ಗೊತ್ತಿಲ್ಲ. ಬೆಂಗಳೂರು ಪಾರ್ಟಿ ಕೇಳಿದ್ರೆ ಇವ್ರು ಕೊಡ್ತಾರೆ ಅಂತಾರೆ, ಇವ್ರನ್ನ ಕೇಳಿದ್ರೆ ಅವ್ರು ಕೊಡ್ತಾರೆ ಅಂತಾರೆ. ಏನು ಮಾಡ್ತಾರೆ ಅನ್ನೋದು ಕೂಡ ಇನ್ನೂ ಗೊತ್ತಿಲ್ಲ, ಇನ್ನು ಎಷ್ಟೊತ್ತಿಗೆ ಕೊಡ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಅವ್ರವ್ರು ಜಗಳ ಆಡ್ಕೊಂತವ್ರು, ಏನಕ್ಕೂ ಗೊತ್ತಿಲ್ಲ. ಏನೋ ಮಾಲ್ ಸರಿ ಇಲ್ಲ ಅಂತಾರೆ. ನಮ್ಮ ಗಾಡಿಗೆ ತುಂಬ ಯಾವುದು ಮಾಲ್ ಯಾವುದು ಸರಿ ಇಲ್ಲ ಅನಿಸ್ತದೆ. ಕುಂಬಳಕಾಯಿ ತುಂಬ್ಕೊಂಡೋದ್ರೆ ಅವ್ನ ಸೈಜ್ ಇಲ್ಲ ಅಂತ ಅವ್ನ ಬಾಡಿಗೆ ಕೊಡ್ಲಿಲ್ಲ ಒಂದ್ಸರಿ. ಹಿಂಗೆ ಏನು ಮಾಡ್ತೀರಾ? ಈ ಗಾಡಿ इधर ही रुकने का क्या मैं?
नहीं, हमारा गाड़ी आता है ना तो 15 दिन बाद हम पैसा देता है।
भैया, उसका बात नहीं है, पार्टी मेरे को जो बोला आप।
अभी रात में मेरा अकाउंट में पैसा नहीं है, खाली करे।
अरे नहीं है तो गाड़ी क्यों खाली किया? ऐसा वापस भेजने था।
मैं खाली नहीं करा था ना, तुम करो करो करो।
अरे भैया, तुम्हारा पार्टी का कुछ है मेरे को मालूम नहीं। हम गाड़ी खाली किया, वो 15,000 ले करके बोला है, तुम 15,000 दे दो।
सामने बोला नहीं तो मतलब भर के लेके जाओ, सामने बात करो, पैसा नहीं दे रहा है, कल सुबह बोल रहा है।
किसको सामने सामने बात करने का?
तुम तुम्हारा मतलब भर के लेके जाओ तुम्हें।
क्या मर के जाने का? खाली क्यों किया? हाँ, किससे बात करता है? किससे बात करता है भैया?
करता हूँ ना अभी, रुको।
हाँ।
मैं सामने बात करता हूँ ना।
हाँ, करो भैया, करो करो करो, कोई बात नहीं, करो। ನೋಡಿ, ಎಂತೆಂಥ ಕಚಡ ಪಾರ್ಟಿಗಳು ಇರ್ತಾರಂದ್ರೆ ಇಂತಿಂಥವ್ರು ಇರ್ತಾರೆ. GM traders ಅನ್ನೋ ಬೆಳಗಾಮವನು ಗಾಡಿ ಖಾಲಿ ಮಾಡ್ಕೊಂಡು ಬಾಡಿಗೆ ಕೊಡಲ್ಲ, ನೀನುಂಟು ಪಾರ್ಟಿ ಉಂಟು ಏನನ್ನ ಮಾಡ್ಕ ಅಂತ ಇವನು ಹೇಳ್ತಾನೆ. ಅಲ್ಲಿ ಬೆಂಗಳೂರಿಗೆ ಫೋನ್ ಮಾಡಿದ್ರೆ ನಾನು ಹೇಳಿದ್ದೀನಿ 15,000 ಕೊಡ್ತಾರೆ, ಇಸ್ಕ, ಉಳ್ದಿದ್ದು ನಾನು ಹಾಕ್ತೀನಿ ಅಂತ. ಬೆಂಗಳೂರು ಪಾರ್ಟಿ ಪಾಪ ಏನೂ ತಪ್ಪಿಲ್ಲ, ಅವ್ರು ಕರೆಕ್ಟಾಗೇ ಹೇಳ್ತವ್ರೆ. ಈ ನನ್ನ ಮಗ ಕಚಡ ನನ್ನ ಮಗ ಗಾಡಿ ಖಾಲಿ ಮಾಡ್ಕೊಂಡು ನಾವು ಬರೋ ಗಾಡಿಗಳಿಗೆಲ್ಲ 3-3 ದಿನನೇ ಬಿಟ್ಟೆ ಕೊಡೋದು, ಏನು ಮಾಡ್ತೀವಿ ಮಾಡ್ಕೋ ಹೋಗು, ನನ್ನ ಹತ್ರ ದುಡ್ಡೇ ಇಲ್ಲ ಇವಾಗ ಅಂತಾನೆ. ಅಷ್ಟು ದೊಡ್ಡ ಅಂಗಡಿ ವ್ಯವಹಾರ ಮಾಡೋನು, ಅಷ್ಟು ದೊಡ್ಡ ಸ್ಕ್ರ್ಯಾಪ್ ಡೀಲ್ ಮಾಡೋನು 15,000 ಯೋಗ್ಯತೆಗೆ ದುಡ್ಡು ಇಟ್ಕೊಳಕ್ಕಾಗಲ್ಲ. ಇಂತಿಂಥ ಪಾರ್ಟಿಗಳು ಸಿಗ್ತಾರಂದ್ರೆ ನಮಗೆ ನೋಡಿ, ನಿನ್ನೆ ಮಧ್ಯಾಹ್ನ ಬಂದಿದ್ದ ಗಾಡಿ ಇವತ್ತು ಸಂಜೆ ರಾತ್ರಿ 8 ಗಂಟೆ ಖಾಲಿ ಮಾಡಿದ್ದಾನೆ.
ಇಂಥವ್ರು ಇದ್ಬಿಟ್ರೆ ನಮ್ಮಂಥವ್ರು ಲಾರಿ ಡ್ರೈವರ್ಗಳು ಓನರ್ಗಳು ಉದ್ಧಾರ ಆದಂಗೆ. ಇಂಥ ಕಚಡ ನನ್ನ ಮಕ್ಳು ಇರೋವರೆಗೂ ಲಾರಿಯರಂತೂ ಉದ್ಧಾರ ಆಗಲ್ಲ. ಅವ್ನ ಇವಾಗ ಏನ್ ಕೇಳಿದೆ ನಾನು ಪ್ರಶ್ನೆ ಅವನಿಗೆ, ಈಗ ನೀನ್ ಬಾಡಿಗೆ ಕೊಡೋವರೆಗೂ ಇಲ್ಲೇ ಕುತ್ಕೊಬೇಕೇನಪ್ಪ ನಾನು ಕಾತ್ಕೊಂಡು ಅಂದ್ರೆ, ನೀನ್ ಏನಾರ ಮಾಡ್ಕ, ನನ್ಗೇನ್ ಹೇಳ್ತೀಯ, ನನ್ ದುಡ್ಡಿಲ್ಲಪ್ಪ ನನ್ಗೆ ಹಾಕಕ್ಕೆ ಅಂತ ಹೇಳ್ತಾನೆ. ಮಾಲೆ ಏನಕ್ಕೆ ಖಾಲಿ ಮಾಡ್ಕೊಂಡೆ, ಪಾರ್ಟಿದಾಗ ಮಾತಾಡ್ಕ, ನೀನು ಕಳ್ಸಿರೋ ನಂತಾಗ ಏನ್ ಹೇಳ್ತೀಯ ಅಂತಾನೆ. ಏನ್ ಮಾಡ್ಬೇಕು? ಈ ಲಾರಿ ಅಸೋಸಿಯೇಷನ್ ಅನ್ನೋರು ಇರ್ತಾರೆ, ಕೆಲ್ಸಕ್ಕೆ ಬರ್ದವ್ರು ಸಿಟಿ ಒಳಗ್ ಬಂದ ತಕ್ಷಣ ಬಂದು 50-100 ರೂಪಾಯಿ ಇಸ್ಕೊಂತಾರೆ. ಅಣ್ಣ ತಗೋಣ ಲಾರಿ ಅಸೋಸಿಯೇಷನ್ ದುಡ್ಡು ಕೊಡು ಅಂತ. ಇಂಥ ಸಮಸ್ಯೆಗಳಾದಾಗ ಯಾರಿಗೆ ಫೋನ್ ಮಾಡಿದ್ರು ಯಾರೂ ಬರಲ್ಲ. ಇದಂತೂ 100% ಸತ್ಯ. ಇವತ್ತಂತೂ ಸಖತ್ತು ಬೇಜಾರಾಗೋಯ್ತು, ಯಾಕನ ಇಲ್ಲಿ ಲೋಡ್ ಮಾಡ್ಕೊಂಬಂದ್ವು ಅನ್ನಿಸ್ತು. ಇನ್ನೂ ಬೇಜಾರು ಹೋಗ್ತಾ ಇಲ್ಲ. ಆಲ್ರೆಡಿ 1.5 ಅವರ್ ಆಯ್ತು ಇಲ್ಲಿ ಕುತ್ಕೊಂಡು, ಗಾಡಿ ಓಡ್ಸೋಕೆ ಮನಸ್ಸೇ ಬರ್ತಾ ಇಲ್ಲ ನೋಡಿ. ಸುಮ್ಮನೆ ಗಾಡಿ ಮುಂದೆ ಕುತ್ಕೊಂಡಿದ್ದೀವಿ. ಈಗ ಸಾಂಗ್ಲಿಗೆ ಹೋಗ್ಬೇಕು ಇಲ್ಲಿಂದ ಎಂಟಿ. ಬೆಳಗ್ಗೆ ನಾವು ಲೋಡ್ ಸೆಟ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಬರಬೇಕು. ನೋಡೋಣ ಬನ್ನಿ, ಫಸ್ಟು ಇವಾಗ ಇಲ್ಲಿಂದ ಬಿಡೋಣ. ಇನ್ನೇನು ಬಾಡಿಗೆ ನಾಳೆ ಹಾಕ್ತೀನಿ ಅಂತ ಬೆಂಗಳೂರು ಪಾರ್ಟಿ ಒಪ್ಕೊಂಡಿದ್ದಾರೆ. ನಾಳೆ 12 ಗಂಟೆ ಒಳಗೆ ನಿಮ್ಮ ಅಕೌಂಟಿಗೆ ಬಾಡಿಗೆ ಬರುತ್ತೆ ಅಂತ. ನೋಡೋಣ, ಅದು ಒಂದು ಆಗೋಗ್ಲಿ. ಬಂದಿಲ್ಲ ಅಂದರೆ ಹೆಂಗೆ ವಸೂಲಿ ಮಾಡ್ಬೇಕಂತ ನಮಗೆ ಚೆನ್ನಾಗಿ ಗೊತ್ತೈತೆ, ಮಾಡ್ಕೊಂತೀವಿ ಆಮೇಲೆ ನಿಧಾನಕ್ಕೆ. ಏನು ಬರೋದು ಲೇಟ್ ಆಗ್ಬೋದು ಹೊರತು ನಮ್ಮ ದುಡ್ಡು 10 ರೂಪಾಯಿ ಅವನಿಗೂ ತಿನ್ನಕ್ಕೆ ಬಿಡಲ್ಲ. ಯಾಕಂದರೆ ಕಷ್ಟಪಟ್ಟು ಹಗಲು ರಾತ್ರಿ ಅಂದೇ ಗಾಡಿ ಓಡಿಸ್ಕೊಂಬಂದು ಅನ್ಲೋಡ್ ಮಾಡಿ ಬಾಡಿಗೆ ಕೇಳ್ತಿರೋದು, ಯಾವನಿಂದ ಏನು ಪುಕ್ಸಟ್ಟೆ ಕೇಳ್ತಾ ಇಲ್ಲ. ಹಂಗಾಗಿ ಓಕೆ, ಇಲ್ಲಿಂದ ಫಸ್ಟ್ ಬಿಡೋಣ ಬನ್ನಿ ಇವಾಗ. ಓನೇನಪ್ಪ? ಓನ. ಬೆಳಗಾಂ ಬಿಟ್ಟವರು ಅಲ್ಲಿಂದ ಸೀದಾ ನಾನ್ ಸ್ಟಾಪ್ ಆಗಿ ಬಂದು ಇಲ್ಲಿ ಮುಂಬೈ ಹೋಟ್ಲ್ ಹತ್ರ ನಿಲ್ಸಿದ್ವಿ. ಮುಂಬೈ ಎಕ್ಸ್ಪ್ರೆಸ್ ಡಾಬಾ ಅಂತ ಇದು. MUM ಅನ್ನೋದು ಹೋಗ್ಬಿಟ್ಟೈತೆ, BAI ಅನ್ನೋದು ಮಾತ್ರ ಐತೆ. ಬಾಯ್ ಎಕ್ಸ್ಪ್ರೆಸ್ ಆಗೈತೆ ಇವಾಗ. ಬಾಯ್ ಎಕ್ಸ್ಪ್ರೆಸ್ ಡಾಬಾ ಅನ್ನೋದು ಕಾಣ್ತಾ ಇಲ್ಲ. ಇಲ್ಲೇ ನಿಲ್ಸಿದ್ವಿ, ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ. ಬನ್ನಿ ಹೋಗಿ ಊಟ ಮಾಡ್ಕೊಂಡು ಬಂದು ಹೋಗೋಣ ಇಲ್ಲಿಂದ. ಇವತ್ತಿನ ನಮ್ದು ಊಟ ಬಂದು ಎಗ್ ಐಟಮು. ನಾನು ಎಗ್ ಬುರ್ಜಿ ಮತ್ತು ರೋಟಿ ತಗೊಂಡಿದ್ದೀನಿ. ನಮ್ಮ ಹುಡುಗ ಅಂಡ ಕೀಮಾ ಮತ್ತು ರೋಟಿ ತಗೊಂಡಿದ್ದಾನೆ. ಇವಾಗ ಇಬ್ಬರು ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡ್ತೀವಿ. ಇನ್ನೇನು ಇಲ್ಲಿ ಹೊರಟ್ರೆ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗ್ತಾ ಇರೋದಷ್ಟೇ. ಗಾಡಿನ ಇಲ್ಲೇ ನಿಲ್ಲಿಸಿ ಊಟ ಗೀಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಬನ್ನಿ ಇವಾಗ ಇದೇ ಹೋಟ್ಲಲ್ಲೇ ಊಟ ಮಾಡ್ಕೊಂಬಂದಿದ್ದು. ಈಗ ಇಲ್ಲಿಂದ ಹೋಗೋಣ. ಇಲ್ಲಿ ಬಿಟ್ರೆ ಸೀದಾ ನೆಕ್ಸ್ಟ್ ಸ್ಟಾಪ್ ಸಾಂಗ್ಲಿ. ಈಗ ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಆಗಿ ಹೆಚ್ಚು ಕಡಿಮೆ ಸಾಂಗ್ಲಿಗೆ ಹೋಗ್ಬಿಡೋಣ ಅಂತ ಪ್ಲಾನ್ ಮಾಡಿದೀವಿ. ಬಟ್ ಹೋಗ್ತೀವಿ ಇಲ್ಲ ಅನ್ನೋದು ಗೊತ್ತಿಲ್ಲ. ಆಲ್ರೆಡಿ 10:30 11 ಗಂಟೆ. ಎಲ್ಲ ಚಿಕ್ಕೋಡಿ ಹತ್ತತ್ರ ಹೋಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗೋಣ ಅಂತ ಪ್ಲಾನಿಂಗ್ ಐತೆ. ನೋಡೋಣ ಹೆಂಗಾಗುತ್ತೆ ಏನೋ, ಅಪ್ಡೇಟ್ ಮಾಡ್ತೀವಿ. ಒಟ್ಟು ನಾಳೆನೇ ಲೋಡಲ್ಲ, ಇವತ್ತೇನು ಲೋಡ್ ಆಗಲ್ಲ ಏನಿಲ್ಲ. ಹಂಗಾಗಿ ಏನ್ ಮಾಡೋದು ಅಂತ ಡಿಸೈಡ್ ಮಾಡಿಲ್ಲ. ನೋಡೋಣ ಬನ್ನಿ, ಹೋಗೋಣ ಫಸ್ಟ್ ಇಲ್ಲಿಂದ. ಇವಾಗ ನೋಡಿ ಕರೆಕ್ಟು ಶ್ರೀರಾಮ್ ಡಾಬಾ ಹತ್ರ ಇದೀವಿ. ಶ್ರೀರಾಮ್ ಡಾಬಾ ಅದು ಮುಂದೆದು. ಇಲ್ಲೆಲ್ಲ ಫೇಮಸ್, ಇದು ಬಹಳ ಸಿಕ್ಕಾಪಟ್ಟೆ ಫೇಮಸ್ ಡಾಬಾ ಈ ಶ್ರೀರಾಮ್ ಡಾಬಾ. ಬನ್ನಿ ಇವಾಗ ನಾವು ಸೀದಾ ಹತ್ತರ್ಗಿ ಟೋಲ್ಗೆ ಹೋಗೋಣ. ಹತ್ತರ್ಗಿ ಟೋಲಿಂದ ಮುಂದೆ ಹೋಗಿ ಸಂಕೇಶ್ವರ ರೈಟ್ ತಗೊಂಡ್ರೆ ಸೀದಾ ಚಿಕ್ಕೋಡಿ ಕಡೆ ಹೋಗೋಣ. ಸಂಕೇಶ್ವರ ಹತ್ತತ್ರ ಬಂದಿದ್ದಾಯ್ತು. ರೋಡ್ ಅಂತೂ ತುಂಬಾ ಹಾಳಾಗ್ಬಿಟ್ಟೈತೆ. ಏನ್ ನಾವು ಗೋಟು ರೈಟ್ ಹೊಡ್ಕೊಂಡ್ ಬರ್ತೀವೋ, ರೋಡ್ ತುಂಬ ಹಾಳಾಗ್ಬಿಡೈತೆ. ಬೆಲ್ಲದ ಚಾ ಸಿಗುತ್ತೆ ಇಲ್ಲಿ ಮುಂದೆ, ಹೋಗಿ ಬೆಲ್ಲದ ಚಾ ಕುಡ್ಕೊಂಡು ಬಿಸಿ ಬಿಸಿ ಹೋಗೋಣ. ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ಹೋಗ್ತೀವಿ. ಅದು ಬೆಲ್ಲದ ಚಾ ನೈಟ್ ಪೂರ್ತಿ ಮಾಡ್ತಾರೆ, ಅದೊಂದು ಸ್ಪೆಷಾಲಿಟಿ ಇಲ್ಲಿ. ಸಂಕೇಶ್ವರ ಸರ್ಕಲ್ ಇದು. ಲೆಫ್ಟ್ ಹೋದ್ರೆ 2 ಕಿಲೋಮೀಟರ್ ಸರ್ಕಲ್ಲು, ಆ ಕಡೆ ಹೋದ್ರೆ. ಈಗ ಆ ಕಡೆ ಹೋದ್ರೆ 2 ಕಿಲೋಮೀಟ್ರು. ಇಲ್ಲಿ ಬೆಲ್ಲದ ಚಾ ಇದೆ ನೋಡಿ. ಇಲ್ಲೇ ಒಂದು ಚಾ ಕುಡ್ಕೊಂಡು ಹೋಗೋಣ ಬನ್ನಿ. ಇಲ್ಲೇ ಸೈಡ್ಗೆ ಹಾಕೋಣ ಗಾಡಿ, ಚಾ ಕುಡ್ಕೊಂಡು ಹೋಗೋಣ. ಬಿಸಿ ಬಿಸಿ ಚಾಯ್. ಸ್ಟಾಪ್. ಸಲಗ ಆಪೋಸಿಟ್ ಹೋಗ್ತಾ ಇತ್ತು ನೋಡ್ರಿ. ನಮ್ಮ ಸಲಗ ಹೋಯ್ತು, ಬಟ್ ಅಲ್ಲೇ ನಿಲ್ಸ್ಕೊಳ್ರಿ ಅಂದ್ವಿ ಅವ್ರಿಗೆ, ಬಂದ್ಬಿಟ್ಟವ್ರೆ ಡ್ರೈವರ್ಗೆ. ಹೋಗ್ಲಿ ಬಿಡಿ, ಇನ್ನೇನು ನಿಲ್ಸ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಯಾಕೆ? ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಇನ್ನು ಚಿತ್ರದುರ್ಗ ಹೋಗಿ ಖಾಲಿ ಮಾಡ್ಬೇಕಾ ಗಾಡಿ, ನಮ್ಮ ಪಾಡಿಗೆ ನಾವು ಹೋಗ್ಬಿಡೋಣ. ಫೈನಲ್ ಆಗಿ ಬಂದು ಬಂಕಲ್ಲಿ ಗಾಡಿ ಸ್ಟಾಪ್ ಮಾಡಿದ್ದಾಯಿತು. ಟೈಮ್ ಬಂದು ಆಲ್ರೆಡಿ 12:30, 1 ಗಂಟೆ, 1 ಗಂಟೆಗೆ ಬಂದೈತೆ. ಇವಾಗ ಇಲ್ಲೇ ಗಾಡಿ ನಿಲ್ಲಿಸಿ ಮಲ್ಕೊಂಡು ಬೆಳಗ್ಗೆ ಎದ್ದು ಇಲ್ಲಿಂದ ಆಫೀಸ್ ಹತ್ರ ಹೋಗಿ ನಾನು ಲೋಡ್ ಸೆಟ್ ಮಾಡಿಕೊಂಡು ಬರಬೇಕು. ಇವಾಗ ಇಲ್ಲೇ ಏನಕಪ್ಪ ಮಲಗ್ತಾ ಇದೀವಿ ಅಂದ್ರೆ, ಇಲ್ಲಿಂದ ಇನ್ನೇನು ಹತ್ರ ಆರಾಮಾಗಿ ಹೋಗ್ಬೋದು. ಸುಮ್ಮನೆ ಇಷ್ಟೊತ್ತಿನ ಇನ್ನೇನು ಅಲ್ಲೋದ್ರೆ ಎಲ್ಲೂ ನಿಲ್ಸ್ಕೊಳಕ್ಕೆ ಜಾಗ ಇಲ್ಲ. ಇದಾದ್ರೆ ಸೇಫ್ಟಿ ಬಂಕು, ಹಂಗಾಗಿ ರಿಲಯನ್ಸ್ದು. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಂಥ ಟೈಮ್ ಆಯಿತು. ಇವತ್ತು ತುಂಬ ಬೇಜಾರಾಗ್ಬಿಡ್ತು. ಯಾಕಪ್ಪ ಅಂದರೆ ಅವ್ನು ಬಾಡಿಗೆನೇ ಕೊಟ್ಟಿಲ್ಲ, ಇನ್ನು ನಾಳೆ ಹಾಕ್ತೀನಿ ಅಂದಿದ್ದಾನೆ, ಅದೇ ಬೇಜಾರು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.